ನನ್ನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಆ ದುರ್ಬಳಕೆ ಮಾಡಿಕೊಂಡಿರೋದ್ರಿಂದ ಕೆಲವರೆಲ್ಲರೂ ಕೂಡ ನನ್ನ ಮೇಲೆ ಸಂಬಂಧ ಇದೆ ಅಂತೇಳಿ ತಿಳ್ಕೊಂಡು ಸಾಕಷ್ಟು ಹಣವನ್ನ ಕಳ್ಕೊಂಡಿದ್ದಾರೆ. ಅವರ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳು ಇದ್ದದ್ರಿಂದ ಸಮಯ ಬಹಳಷ್ಟು ತಡಿ ಮುಗೀತು. ಇನ್ನೂ ಅನೇಕ ವಿಚಾರಗಳನ್ನ ಕೇಳಬೇಕು ಅಂತ ಹೇಳಿ ಇನ್ನೊಂದಿನ ಬರಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸಹಮತಿಯನ್ನ ವ್ಯಕ್ತಪಡಿಸಿದ್ದಾರೆ. ಇಡೀ ಸ್ಟೇಟ್ಮೆಂಟ್ ನಲ್ಲಿ ಕೆಲವರೆಲ್ಲರೂ ಕೂಡ ನನ್ನನ್ನ ಹೆಸರುಗಳನ್ನ ದಾಖಲೆ ಮಾಡಿರೋದ್ರಿಂದ ಆ ಒಂದು ಹೆಸರಿನ ಜೊತೆಗೆ ಅವರು ಬೇರೆ ವಂಚನೆ ಮಾಡುವಂತ ಸಂದರ್ಭದಲ್ಲಿ ಬೇರೆ ರೀತಿನಲ್ಲಿ ಏನೇನು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಕರೆದಿದ್ದಾರೆ.
ಸರ್, ನೀವು ಕಮಿಷನರ್ ಕೂಡ ಒಂದು ಲೆಟರ್ ಬರ್ದಿದ್ರಿ ಆ ಸಂದರ್ಭದಲ್ಲಿ, ಪೊಲೀಸ್ ಎನ್ಕ್ವೈರಿ ಟೈಮಲ್ಲಿ ಕಮಿಷನರ್ ಕೂಡ ನೀವು ಲೆಟರ್ ಬರ್ದಿದ್ರಿ.
ಅದು ಕಮಿಷನರ್ ಅವರಿಗೆ ಪತ್ರ ಬರೆದಿದ್ದೆ. ಕಮಿಷನರ್ ಅವರು ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆ ವಿಚಾರವಾಗ್ಲೂ ಕೂಡ ಅವರು ಹೇಳಿದ್ದಾರೆ. ಅದನ್ನ ತಿಳ್ಕೊಂಡು ಮತ್ತೆ ಮಾಹಿತಿಯನ್ನ ಅವ್ರಿಗೆ ನಾನು ಒದಗಿಸ್ತೇನೆ.
ಸರ್, ಇಡಿ ಅವರು ಐಶ್ವರ್ಯ ಗೌಡ ಸಂಬಂಧಪಟ್ಟಂತೆ ಇಡಿ ಅವರು ಐಶ್ವರ್ಯ ಗೌಡ ಸಂಬಂಧಪಟ್ಟ 4 ಕೋಟಿಯಷ್ಟು ಪ್ರಾಪರ್ಟಿನ ಸೀಸ್ ಮಾಡಿದ್ದಾರೆ. ಇವತ್ತು ಪ್ರೆಸ್ ರಿಲೀಸ್ ಸಹ ಮಾಡಿದ್ದಾರೆ ಸರ್. ಮತ್ತೆ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇತರರು ಸಹ ಭಾಗಿಯಾಗಿದ್ದಾರೆ ಅಂತ.
ಅದು ನನಗೆ ಗೊತ್ತಿಲ್ಲ ಯಾರು ಭಾಗಿಯಾಗಿದ್ದಾರೋ ಇಲ್ವೋ ಅಂತ. ನಾನಂತೂ ಯಾವುದಕ್ಕೂ ಭಾಗಿದಾರ ಅಲ್ಲ,
ಸರ್, ಇಲ್ಲಿ ವಿನಯ್ ಕುಲಕರ್ಣಿ ಅವರ ಹೆಸರೇನು ಪ್ರಸ್ತಾಪ ಆಯ್ತಾ?
ಇಲ್ಲ.